ನಮಸ್ಕಾರ. ಶ್ರಾವಣ ಮಾಸ ಅಂದರೆ ತುಂಬ ಜನಕ್ಕೆ ತುಂಬ ವಿಶೇಷ. ಯಾಕಂದರೆ ತಮ್ಮ ತಮ್ಮ ಮನೆಗಳಲ್ಲಿ ಆಚರಣೆಯಲ್ಲಿ ಬಂದಿರುವಂಥ ಹಬ್ಬಗಳು, ಅನುಷ್ಠಾನಗಳು, ಪೂಜೆ ವ್ರತಗಳನ್ನು ಮಾಡೋದಕ್ಕೆ ಅತ್ಯಂತ ಶ್ರೇಷ್ಠ. ಇನ್ನು ಒಳ್ಳೆ ಕಾರ್ಯಗಳ ಜೊತೆಯಲ್ಲಿ ಶ್ರಾವಣದಲ್ಲಿ ಧ್ಯಾನ, ಸೇವೆ, ದಾನ ಇದೆಲ್ಲನೂ ಕೂಡ ತುಂಬಾ ವಿಶೇಷ ಅಂತ ಸಾಕಷ್ಟು ಆಧ್ಯಾತ್ಮಿಕ ಚಿಂತಕರು ಹೇಳ್ತಾರೆ. ಶ್ರಾವಣ ಮಾಸದಲ್ಲಿ ಸತ್ಸಂಗಕ್ಕಿಂತ ಶ್ರೇಷ್ಠವಾದದ್ದು ಬೇರೆದು ಇರೋಕ್ಕೆ ಸಾಧ್ಯನೇ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಶ್ರಾವಣ ಮಾಸದಲ್ಲಿ ನಾವೆಲ್ಲರೂ ಕೂತು ಒಂದೊಳ್ಳೆ ವಿಚಾರ, ಒಂದೊಳ್ಳೆ ಆನಂದಕರವಾದ ಸ್ಥಿತಿಗೆ ಹೋಗೋದು ನಿಜವಾಗ್ಲೂ ಗುರುಕೃಪೆ ಅಥವಾ ಪೂರ್ವ ಜನ್ಮದ ಪುಣ್ಯವೇ ಸರಿ. ಇವತ್ತು ಅದರಲ್ಲಿ ಅತ್ಯಂತ ವಿಶೇಷವಾದಂತಹ ವಿಷಯ ಹ್ಯಾಪಿನೆಸ್ ಮೆಡಿಟೇಷನ್ ಮಾಡೋಣ ಅಂತ ಡಿಸೈಡ್ ಮಾಡಿದ್ದೀವಿ ಅಲ್ವಾ? ಇಲ್ಲಿ ವಿಷಯ ತುಂಬ ಸಿಂಪಲ್ ಅನ್ಸಿದ್ರು ತುಂಬ ಗಂಭೀರವಾದ ಒಂದು ಸಬ್ಜೆಕ್ಟ್ ಇದಾಗಿದೆ. ಯಾಕೆ ಅಂತಂದರೆ ನನ್ನ ಅನುಭವದಲ್ಲಿ ನಾನು ನೋಡಿರೋದು, ಎಷ್ಟೋ ಜನ ಕಾಯಿಲೆಗೆ, ಅನಾರೋಗ್ಯಕ್ಕೆ, ಸಮಸ್ಯೆಗೆ ಒಳಗಾದಾಗ ಒಂದು ಹ್ಯಾಪಿ ಸ್ಟೇಟಿಗೆ ಹೋಗಿ ಅಂದರೆ ಹೇಗೆ ಹೋಗೋದು, ನಂಗೆ ಆಗ್ತಾ ಇಲ್ಲ ಅಂತ ಹೇಳ್ತಾರೆ, ಆ ಖುಷಿ ಬರ್ತಾ ಇಲ್ಲ ಅಂತ ಹೇಳ್ತಾರೆ. ಇದು ಅದರಲ್ಲೇನಿದೆ ಅಂತ ಕೆಲವ್ರಿಗೆ ಅನ್ನಿಸ್ಬೋದು, ಬಟ್ ಬಹುಪಾಲು ಜನಕ್ಕೆ ಇದು ಸಾಧ್ಯ ಆಗೋದಿಲ್ಲ. ಬೇಕಾದರೆ ಟ್ರೈ ಮಾಡಿ, 5 ನಿಮಿಷ ಫಾರ್ ನೋ ರೀಸನ್ ಹ್ಯಾಪಿಯಾಗಿರೋದಕ್ಕೆ ಮೈಂಡಿಗೆ ಹೇಳಿ. ಹ್ಯಾಪಿಯಾಗಿರೋದಿರಲಿ, ಮೈಂಡ್ ಒಂದು ಕಡೆ ಫೋಕಸ್ ಆಗಿರೋದೇ ದೊಡ್ಡ ಚಾಲೆಂಜ್ ಆಗೋಗುತ್ತೆ. ವಿಪರೀತವಾದ ರನ್ನಿಂಗ್ ಮೈಂಡ್, ನೆಗೆಟಿವ್ ಥಾಟ್ಸ್, ಚಡಪಡಿಕೆ, ಅಥವಾ ಅದೆಂಗೆ ಏನೂ ಕಾರಣ ಇಲ್ಲದೆ ಹ್ಯಾಪಿಯಾಗಿರೋದು ಅಂತ ಅದರಲ್ಲೂ ಲಾಜಿಕಲ್ ಹುಡ್ಕೋ ಮನಸ್ಸು ಹೇಗೆ ಅದನ್ನು ಮಾಡ್ಕೊಳ್ಳೋಕ್ಕೆ ಸಾಧ್ಯ? ಆದರೆ ಒಂದು ಸೈನ್ಸ್ ಆ್ಯಂಗಲಲ್ಲಿ ಹೇಳೋದಾದರೂ ಕೂಡ ಡಿಪ್ರೆಷನ್ಗೆ ಹೋದಾಗ, ಮಂಕ್ ಆದಾಗ, ಅಥವಾ ವಿಪರೀತ ಅಗ್ರೆಷನ್ನು, Anxiety, ಬೇಸರ, ದುಃಖ, ಸೋಂಬೇರಿತನ, ಅಥವಾ ಏನು ಮಾಡೋಕ್ಕಾಗ್ತಿಲ್ಲ ಅನ್ನೋ ಡಿಜೆಕ್ಷನ್ ಆದಾಗ್ಲೂ ಹ್ಯಾಪಿಯಾಗಿರೋದಕ್ಕೆ ಟ್ರೈ ಮಾಡಿ ಕೊನೆಗೆ ಕೆಮಿಕಲ್ಗಳನ್ನು ಕೊಡ್ತಾರೆ. ಅದರಲ್ಲಿ ಸೆರೋಟೋನಿನ್ ಅದು ಇದು ಅಂದರೆ ಹ್ಯಾಪಿನೆಸ್ಸನ್ನು ಜನ್ರೇಟ್ ಮಾಡೋದಕ್ಕೆ ಬ್ರೈನಿಗೆ ಫೋರ್ಸ್ ಮಾಡಿ ಕೊಡುವಂಥ ಒಂದು ದುಸ್ಥಿತಿ ಅಂತ ಹೇಳಿದ್ರು ತಪ್ಪಾಗಲ್ಲ. ಅಫ್ಕೋರ್ಸ್ ಅದರ ಲಾಭಕ್ಕೆ ನಾವು ನಿಜವಾಗ್ಲೂ ಏನು ಅದು ಮಾಡ್ತಾ ಇದೆ ಕೆಮಿಕಲ್, ತುಂಬ ಜನರ ಕೇಸಲ್ಲಿ we are thankful. ಆದರೆ ಖುಷಿಯಾಗಿರೋದಕ್ಕೂ ಹೊರಗಡೆಯಿಂದ ಕೆಮಿಕಲ್ ತೊಗೊಳ್ಬೇಕಾಗಿರೋ ಪರಿಸ್ಥಿತಿ ಬಂದಿದೆ. ಆ್ಯಂಡ್ ಎಷ್ಟೋ ಜನಕ್ಕೆ ತಮ್ಮ ಸಮಸ್ಯೆಗೆ, ಮಾನಸಿಕ ಕಿರಿಕಿರಿಗೆ ಅಥವಾ ಆ ಸ್ಥಿತಿಯಿಂದ ಹೊರಗಡೆ ಬರೋಕೆ ಈ ಕೆಮಿಕಲ್ನೇ ಕೊಡ್ತಾ ಇರೋದು ಅನ್ನೋದು ಗೊತ್ತಿಲ್ಲ. ಅಲ್ಟಿಮೇಟ್ಲಿ ಅದು ಏನು ಬರ್ಕೊಡ್ತಾ ಇದ್ದಾರೆ, ಅದು ಖುಷಿಯಾಗಿರೋದಕ್ಕೆ ಬ್ರೈನ್ನ ಟ್ರೈನ್ ಮಾಡ್ತಾ ಇದ್ದಾರೆ ಅನ್ನೋದೇ ಗೊತ್ತಿಲ್ಲ. ಅಂದರೆ ಎಲ್ಲದಕ್ಕಿಂತ ದೊಡ್ಡ ಆಸ್ತಿ ಇವತ್ತಿನ ದಿನ ಖುಷಿಯಾಗಿರೋದನ್ನು ಮನಸ್ಸಿಗೆ ನ್ಯಾಚುರಲ್ ಆಗಿ ಹೇಳ್ಕೊಡೋದು. ಯಾಕೆ ಅಂದರೆ ಖುಷಿಯಾಗಿರೋದನ್ನು ಪೋನ್ ಮಾಡುವಂಥ ಒಂದು ಅಭ್ಯಾಸ ನಮ್ಗೆ ಆಗ್ಬಿಟ್ಟಿದೆಯಲ್ಲ. ಇದು ಸಿಕ್ಕಿದ ಮೇಲೆ ನಾನು ಖುಷಿಯಾಗಿರ್ತೀನಿ, ಇದು ಬಂದ ಮೇಲೆ ನಾನು ಖುಷಿಯಾಗಿರ್ತೀನಿ, ಇವ್ರು ಹೀಗಿದ್ದ ಪ್ರಾಜೆಕ್ಟ್ ನನಗೆ ಕೊಟ್ಟ ಮೇಲೆ ನಾನು ಖುಷಿಯಾಗಿರೋದು, ನಾನು ಸಣ್ಣ ಆದಮೇಲೆ ಖುಷಿಯಾಗಿರೋದು, ಅದಕ್ಕಿಂತ ಮುಂಚೆ ಇಲ್ಲ.
<laughs> ಕಾರಣಗಳನ್ನು ಕೊಡೋ ಮನಸ್ಸು ನಿಮ್ಮನ್ನು ಫೂಲ್ ಮಾಡ್ತಾ ಇದೆ ಅನ್ನೋದನ್ನು ಮರಿಬೇಡಿ. ಯಾಕಂದರೆ ಅದೆಲ್ಲ ಸಿಕ್ಕ ಮೇಲೆ ಆ ಜೋಶಲ್ಲಿ ಎಲ್ಲರೂ ನಿಮ್ಮ ಜೊತೆಲಿದ್ದು ಲೈಟ್ ಗ್ಲಿಟರ್ ಆಗ್ತಾ ಇರುತ್ತಲ್ಲ ಯಾವುದೋ ಸೆಲೆಬ್ರೇಷನಲ್ಲಿ, ಅಲ್ಲಿವರೆಗೂ ಮಾತ್ರ ಉಳಿಯುತ್ತೆ. ಅದಾದ ಮೇಲೆ ಎರಡೇ ದಿನ ಕಳೆದ ಮೇಲೆ ಮತ್ತೆ ನೀವು ಖುಷಿಯಾಗಿರೋದು ಹೇಗೆ ಅನ್ನೋ ಪ್ರಶ್ನೆಯಲ್ಲಿ ಕೂರ್ತೀರಾ. ಇದನ್ನೇ ಅಡ್ವಾಂಟೇಜ್ ಆಗಿ ತಗೊಂಡು ಅಡ್ವರ್ಟೈಸ್ಮೆಂಟ್ಗಳು, ನೆಟ್ಫ್ಲಿಕ್ಸಲ್ಲಿರೋ ಎಷ್ಟೋ ಪ್ರೋಗ್ರಾಮ್ಗಳು, ಅಥವಾ ಎಷ್ಟೋ ನಮಗೆ ಯಾವುದೇ ರೀತಿ ಉಪಯೋಗಕ್ಕೆ ಬರದೇ ಇರುವಂಥ ರೀಲ್ಸ್ಗಳು ನಿಮ್ಮನ್ನು ಯೂಸ್ ಮಾಡ್ತಾ ಇದ್ದಾರೆ. ನೀವು ಹುಡುಕ್ತಾ ಇರೋದು ಅದೇ ಖುಷಿಯನ್ನು, ಅದೇ ಆ ಡೆಸ್ಪಿರೇಷನ್ ಮನಸ್ಥಿತಿಯಲ್ಲಿ ಬೇಕು ಬೇಕು, ಆನಂದ ಬೇಕು, ಮಜಾ ಬೇಕು ಅಂತ ಡೊಫಮೀನ್ ಅಂದರೆ ಆ ಒಂದು ಎಕ್ಸೈಟ್ಮೆಂಟನ್ನು ಹುಡುಕ್ತಾ ಹುಡುಕ್ತಾ ಕೊನೆಗೆ ಎಕ್ಸಾಸ್ಟ್ ಆಗಿ ಇನ್ನೂ ಆಳವಾದ ಬೇಜಾರು ಬೇಸರಕ್ಕೆ ಇಳಿತೀರಾ. ಇದೇ ಮನಸ್ಥಿತಿಯಲ್ಲಿ ಎಷ್ಟೋ ಕೆಟ್ಟ ಅಭ್ಯಾಸಗಳಿಗೆ, ಎಷ್ಟೋ ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಗುವಂತಹ ಆ ಒಂದು ಬ್ಯಾಡ್ ಹ್ಯಾಬಿಟ್ಸಿನ ದುಶ್ಚಟಗಳು ಅಂತಾರಲ್ಲ, ಪ್ಯಾಟರ್ನ್ಗೆ, ಕೆಟ್ಟ ಕೆಟ್ಟದನ್ನು ಆಡೋದು, ಕಾರ್ಡ್ಸು, ಅದೇನೇನೋ ಗೇಮು, ಬೆಟ್ಟಿಂಗು ಆಡೋದಕ್ಕೆ ಈ ಥರ ನಾನು ಮಾತಾಡ್ತಾ ಹೋದರೆ ಇವತ್ತು ಪ್ರಾಬ್ಲಿ ಧ್ಯಾನಕ್ಕಿಂತ ಜಾಸ್ತಿ ಈ ವಿಷಯನೇ ಆಗ್ಬಿಡಬಹುದೋ ಏನೋ. ಎಸ್, ಈ ಥರದೊಂದು ದುಸ್ಥಿತಿಗೆ ಮನಸ್ಸು ಹೋಗಬಾರ್ದು ಅಂದರೆ ಸಿಂಪಲ್ ಆಗಿ ಹಾಗೆ ಸುಮ್ಮನೆ ಹ್ಯಾಪಿಯಾಗಿರೋದನ್ನು ನಾವೆಲ್ಲರೂ ರೂಢಿಸ್ಕೊಳ್ಬೇಕ್ರಿ. ಯಾಕಂದರೆ ನಿಮ್ಮ ಜೀವನದಲ್ಲಿ ಯಾವುದೇ ವಯಸ್ಸಿಗರಾಗಿದ್ದರೂ ಇದಕ್ಕಿಂತ ದೊಡ್ಡದೊಂದು ಲಾಭ ನಿಮ್ಮ ಮನಸ್ಸಿಗೆ ನೀವು ಕೊಡೋದಕ್ಕೆ ಸಾಧ್ಯನೇ ಇಲ್ಲ. ಆದ್ದರಿಂದ ವೀಕ್ಷಕರೇ, ಬನ್ನಿ, ತಡ ಯಾಕೆ, ಸಾವಿರಾರು ಜನ ಜೊತೆಯಲ್ಲಿ ಈ ಮೋಜನ ಅನುಭವಿಸೋಣ. ಎಸ್, ಹುಣ್ಣಿಮೆಕ್ಕಿಂತ ಬೆಟರ್ ಈ ಒಂದು ಒಕೇಶನ್ ಸಾಧ್ಯನೇ ಇಲ್ಲ ರೀ ಹ್ಯಾಪಿ ಒಂದು ಸ್ಟೇಟಿಗೆ ಹೋಗೋಕ್ಕೆ. ಎಸ್, ಅದನ್ನು ಮಾಡೋದಕ್ಕಿಂತ ಮುಂಚೆ ಕೆಲವೊಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ನಾನು ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ ಇಷ್ಟು ಅಮೇಝಿಂಗ್ ರೆಸ್ಪಾನ್ಸ್ ಬರುತ್ತೆ ನಮ್ಮ 21 ಡೇಸ್ ಮ್ಯಾನಿಫೆಸ್ಟೇಷನ್ ಮ್ಯಾಜಿಕ್ ಪ್ರೋಗ್ರಾಮ್ಗೆ ಅಂತ. ಎಷ್ಟೋ ಸಾವಿರಾರು ಜನ ಸೇರ್ಕೊಂಡಿರೋದು ಬಿಡಿ, ಅದರ ಲಾಭ ನೋಡ್ತಾ ಇದ್ರೆ ನಿಜವಾಗ್ಲೂ ನಾನೇ ಎಷ್ಟೋ ಸತಿ ಭಾವುಕಳಾಗಿದ್ದೀನಿ. ಅವರು ಪೇಜ್ಗಟ್ಟಲೆ ಬರೆಯೋದು, ಕಾರ್ಡ್ಗಳನ್ನ ಕೊಡ್ತಾ ಇರೋದು, ಗಿಫ್ಟ್ ಕಳಿಸ್ತಾ ಇರೋದು, ನನ್ನ ಬಂದು ಭೇಟಿ ಆಗ್ತಾ ಇರೋದು, ವಾಯ್ಸ್ ನೋಟ್ ಕಳಿಸ್ತಾ ಇರೋದು, ವಿಡಿಯೋ ಮಾಡಿ ಕಳಿಸ್ತಾ ಇರೋದು, ಲೈವ್ ಸೆಷನ್ಗಳಲ್ಲಿ ಮೇಡಮ್ ನಾನು ಹೇಳ್ತೀನಿ ನನಗೆ ಎಷ್ಟೆಲ್ಲ ಒಳ್ಳೇದಾಗಿದೆ ಅಂತ ಹೇಳಿರೋದು. ಯಾರಾದರೂ ಸ್ಟೂಡೆಂಟ್ಸ್ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ನಿಮಗೇನು ಉಪಯೋಗ ಆಗಿದೆ. ಯಾಕಂದರೆ ನಾವು ಖುದ್ದಾಗಿ ಹೋಗಿ ಯಾರಿಗೋ ಮನೆ ಮನೆಗೆ ಟ್ರೀಟ್ ಮಾಡೋಕ್ಕಾಗಲ್ಲ. ನಾನು ಚೆನ್ನಾಗಾಗಿದ್ದೀನಿ ಅಂತ ಹೇಳಿದಾಗ ನಿಮ್ಮ ಒಪಿನಿಯನ್ ಕೇಳಿ 100 ಜನ ಚೆನ್ನಾಗಾದರೆ ಅದರಲ್ಲಿ ಆ ಪುಣ್ಯದಲ್ಲಿ ನಿಮಗೂ ಲಾಭ ಇರುತ್ತೆ. ಅದರಿಂದ ಅದನ್ನು ತುಂಬ ಹೃದಯದಿಂದ ನನ್ನ ಸ್ಟೂಡೆಂಟ್ಸ್ ಮಾಡ್ತಾರೆ ಅನ್ನೋದು ನನ್ನ ಹೆಮ್ಮೆ. ಅದು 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 ಪ್ರಾಬ್ಲಿ ಆ ಕರ್ನಾಟಕದ ಒಂದು ಆ ಗಂಧ ಆಗಿದೆ ಅನಿಸುತ್ತೆ.
ಎಲ್ಲರೂ ಚೆನ್ನಾಗಿರಲಿ ಅನ್ನೋದು ನ್ಯಾಚುರಲಾಗಿ ಬಂದಿದೆ ನಮ್ಮೆಲ್ಲರಿಗೂ. ಸೊ ಈ ಒಂದು ಪ್ರೋಗ್ರಾಮ್ಗೆ ನೀವು ಈಗಲೂ ಸೇರ್ಕೊಳ್ಬಹುದು. ಬರುವ ಸೋಮವಾರ ಹೊಸ ಬ್ಯಾಚ್ ಸ್ಟಾರ್ಟ್ ಆಗ್ತಾ ಇದೆ, 18ನೇ ತಾರೀಕು. ಮಿಸ್ ಮಾಡಬೇಡಿ. ನೀವು ಈ ವಿಡಿಯೋನ ಅದಾದಮೇಲೆ ನೋಡ್ತಾ ಇದ್ರು ಬರುವ ಬ್ಯಾಚನ್ನು ಸೇರಬಹುದು. ನೀವು ಜಸ್ಟ್ ನಾವು ಏನು ಡೀಟೇಲ್ಸ್ ಕೊಟ್ಟಿದ್ದೀವಿ ಕಮೆಂಟ್ ಬಾಕ್ಸಲ್ಲಿ, ಡಿಸ್ಕ್ರಿಪ್ಷನಲ್ಲಿ, ಆ 21 days manifestation program link click ಮಾಡಿದ್ರೇ ಈ ಪ್ರೋಗ್ರಾಮ್ ಹೇಗಿರುತ್ತೆ, 21 ದಿನ ಯಾವ ಥರ ಇರುತ್ತೆ, ಮೊದಲನೇ ದಿನ ಲೈವ್ ಇರುತ್ತೆ, ಅದಾದಮೇಲೆ 20 ಡೇಸ್ ಕ್ಲಾಸಸ್ ಇರುತ್ತೆ, ಮತ್ತೆ ಲೈವ್ ಇರುತ್ತೆ. ನಾನು ನಿಮ್ಮ ಜೊತೆಯಲ್ಲೇ ಕಮ್ಯುನಿಟಿಲಿ ಗೈಡ್ ಮಾಡ್ತೀನಿ. ಸೊ ಈ ಒಂದು ಹೆಲ್ತ್ ಗೋಲ್ಸ್, ರಿಲೇಷನ್ಶಿಪ್ ಗೋಲ್ಸ್ ಮತ್ತು ಮನಿ ಗೋಲ್ಸ್ನ ಮ್ಯಾನಿಫೆಸ್ಟೇಷನ್ ಲೆವೆಲಲ್ಲಿ ಯಾವ ರೀತಿ ಅಚೀವ್ ಮಾಡೋದು ಅನ್ನೋದನ್ನು ನೀವು ಕಲಿಬಹುದು. If you are missing it, ನಿಜವಾಗ್ಲೂ ಈ ಒಂದು ಸೆಟಪ್ಗೆ 20 ದಿನದ ಡೀಟೇಲ್ ಕೋರ್ಸಿಗೆ ಮತ್ತು ನಾವು ಚಾರ್ಜ್ ಮಾಡ್ತಾ ಇರೋ ನಾಮಿನಲ್ ಫೀಸಿಗೆ ನಿಜವಾಗ್ಲೂ ಇದು worth it, worth it, worth it. ಇದನ್ನು ನಾನಲ್ಲ, ಸಾವಿರಾರು ಜನ ಸ್ಟೂಡೆಂಟ್ಸೇ ಹೇಳ್ತಾ ಇದ್ದಾರೆ. ನೀವು ಕೂಡ ಎನ್ರೋಲ್ ಆಗಿ ಇದನ್ನು ಅರ್ಥ ಮಾಡ್ಕೊಳ್ಳಿ. ಜೀವನವನ್ನು ಬದುಕುವ ಕಲೆಯನ್ನು ಕಲೀರಿ. ಆಗ ನೀವು ಯಾವುದನ್ನು ಬೇಕಾದ್ರೂ ಪಡ್ಕೊಳ್ಬಹುದು. ಇದಕ್ಕೆ ನಿದರ್ಶನವಾಗಿ ಸಾವಿರಾರು ಜನ ತಮ್ಮ ಒಪಿನಿಯನ್ ಕೊಡ್ತಿದ್ದಾರೆ, ಅದನ್ನಾದರೂ ನೀವು ನೋಡಬಹುದು. ಇನ್ನು 30 days inner healing with mind training ಪ್ರತಿನಿತ್ಯ ಲೈವಲ್ಲಿ ಲೈಫ್ ಟ್ರಾನ್ಸ್ಫಾರ್ಮ್ ಆಗ್ತಾ ಇದೆ. ಕೇವಲ ₹599 ಇದು ಸಿಗ್ತಾ ಇರೋದೇ ಯಾವುದೋ ಪುಣ್ಯ ಅನ್ನೋ ರೀತಿಗೆ ನನಗೂ ಗೊತ್ತು, ವೀಕ್ಷಕರಿಗೂ ಗೊತ್ತಿದೆ. ನೀವು ಯಾವುದಾದ್ರೂ ದಿನ any day of the month ಇದಕ್ಕೆ ರಿಜಿಸ್ಟರ್ ಆಗಿ 30 ಡೇಸ್ ಈ ಕ್ಲಾಸನ್ನು, ಇನ್ಫ್ಯಾಕ್ಟ್ ನಾವು ಇನ್ನೂ ಎಕ್ಸ್ಟ್ರಾನೇ ಕೊಡ್ತೀವಿ, lot of bonuses also we give, ನೀವು ಜಾಯ್ನ್ ಆಗಬಹುದು. ಇನ್ನು ಮೊದಲು ನಾವು ವಾಟ್ಸಪ್ ಕಮ್ಯುನಿಟಿಲಿದ್ವಿ, ಅದು ಫುಲ್ ಆಗೋಗ್ತಾ ಇತ್ತು. ಈಗ ವಾಟ್ಸಪ್ ಚಾನೆಲಲ್ಲಿದ್ದೀವಿ. ಆ ಚಾನೆಲ್ ಲಿಂಕ್ ಸ್ವಲ್ಪ ಎರರ್ ಆಗಿತ್ತು ಪ್ರೀವಿಯಸ್ ವೀಡಿಯೋಸಲ್ಲಿ, ಅಂದರೆ ಕರೆಕ್ಟ್ ಮಾಡೋಕ್ಕೆ ನನ್ನ ಸ್ಟಾಫ್ ಖಂಡಿತ ಅದ್ರ ಮೇಲೆ ವರ್ಕ್ ಮಾಡ್ತಿದ್ದಾರೆ. ಬಟ್ ಆ ವಾಟ್ಸಪ್ ಚಾನೆಲ್ ಲಿಂಕ್ ನಾನೀಗ ಹಾಕಿದ್ದೀನಿ. ಫ್ರೀಯಾಗಿ ಈ ಥರದ ಧ್ಯಾನಗಳು, ಅಮಾವಾಸ್ಯೆ ಧ್ಯಾನ, Affirmations, ಬೇರೆ ಬೇರೆ ವೀಡಿಯೋಗಳು, ಬೇರೆ ವಾಹಿನಿಗಳಲ್ಲಿ ನಾನು ಮಾಡಿರೋ ಪ್ರೋಗ್ರಾಮ್ ಎಲ್ಲನೂ ಒಂದೇ ಶೆಲ್ಟರಲ್ಲಿ ಒಂದು ದೊಡ್ಡ ಕಮ್ಯುನಿಟಿಯಾಗಿ, ಒಂದು ದೊಡ್ಡ ಆಶೀರ್ವಾದವಾಗಿ ನಾವೆಲ್ಲರೂ ಅದರ ಜೊತೆಯಲ್ಲಿ ಇರಬಹುದು. To always keep our mind recharged. ಮೈಂಡನ್ನು recharge ಮಾಡೋದು ನಿಮ್ಮ ಹೈಫೈ ಫೋನ್ನ ರೀಚಾರ್ಜ್ ಮಾಡೋದಕ್ಕಿಂತ ಇಂಪಾರ್ಟೆಂಟ್ ರೀ. ಅದು ಸತ್ಸಂಗದಲ್ಲಿ ಸಿಗತ್ತೆ. ನೀವೆಲ್ಲ ಹುಣ್ಣಿಮೆ ಧ್ಯಾನದಲ್ಲಿ ನಮ್ಮ ಜೊತೆಲಿ ಇದ್ದೀರಾ ಅಂದರೆ you already know how important it is to recharge your energy and mind ಅಂತ. ಏನಂತೀರಾ? ಸೊ ಬನ್ನಿ, ತಡ ಮಾಡದೆ ನಮ್ಮ ಟೆಕ್ನಿಕಲ್ ಟೀಮ್ ಅವ್ರನ್ನ ರಿಕ್ವೆಸ್ಟ್ ಮಾಡೋಣ, ಈ ಲೈವ್ ಮೆಡಿಟೇಷನ್ ಮಾಡೋಣ. I see you all again on the other side. Enjoy and fake ಆಗಾದರೂ ಹ್ಯಾಪಿಯಾಗಿರಿ. ನಿಜವಾಗ್ಲೂ ಬರ್ತಾ ಇಲ್ವಾ, fake it or make it. ನಾಟಕ ಇವಾಗ ಹೌದು ಹೌದು ಖುಷಿ ಅನ್ನೋ ಥರ ಮಾಡಿ. ನೀವಂತೂ ಇವತ್ತು ಹುಚ್ಚೆದ್ದು ಕುಣಿತಾರೆ ಅಂತಾರಲ್ಲ, ಆ ಥರ ಆನಂದ ಅನುಭವಿಸ್ಬೇಕ್ರಿ. ಸಿಗ್ತೀನಿ ಮತ್ತೆ. Technical team, please play the meditation. Thank you so much for joining.
ಮೃದುವಾಗಿ ನಿಮ್ಮ ಕಣ್ಗಳನ್ನು ಮುಚ್ಚಿ ನಿಮ್ಮ ಸಂಪೂರ್ಣ ಗಮನವನ್ನು ನಿಮ್ಮ ಸಹಜವಾದ ಉಸಿರಾಟಕ್ಕೆ ವರ್ಗಾಯಿಸಿ. ಆತ್ಮೀಯರೇ, ಸಂತೋಷವು ವಿವಿಧ ಸಂದರ್ಭಗಳಿಂದ ನಿಮಗೆ ಲಭ್ಯವಾಗುವ ಅನುಭವವಲ್ಲ. ನಿಜವಾದ ಸಂತಸ, ಆನಂದವು ನಿಮ್ಮ ಹೃದಯದಿಂದ ನೀವು ಪ್ರತಿಯೊಂದು ವಿಚಾರವನ್ನು ನೋಡುವ ಮನಸ್ಥಿತಿಯಾಗಿದೆ. ಆದ್ದರಿಂದ ಇವತ್ತಿನ ಈ ವಿಶೇಷ ಧ್ಯಾನದ ಸಂಚಿಕೆಯಲ್ಲಿ ನಿಮ್ಮ ಹೃದಯವನ್ನು ಯಾವ ರೀತಿ ನೀವು ಸಂತೋಷದಿಂದ ಎಲ್ಲ ಅನುಭವಗಳನ್ನು ನೋಡಲು ಸಜ್ಜು ಮಾಡುತ್ತೀರಿ ಎಂಬುದು ಸಹ ಆಗಿದೆ. ಈಗ ನಿಧಾನವಾಗಿ ನಿಮ್ಮ ಗಮನವನ್ನು ನಿಮ್ಮ ಹೃದಯದ ಕಡೆಗೆ ವರ್ಗಾಯಿಸಿ. ಆನಂದದಿಂದ, ಸಂತೋಷದಿಂದ ನಿಮಗೆ ಅತ್ಯಂತ ಹತ್ತಿರವಿರುವ ಅನುಭವವಾದ ಉಸಿರಾಟವನ್ನು ಅನುಭವಿಸಲು ಶುರು ಮಾಡಿ. ಯಾವುದೇ ಕಾರಣಗಳಿಲ್ಲದೆ, ಷರತ್ತುಗಳಿಲ್ಲದೆ ಆನಂದದಿಂದ ಉಸಿರನ್ನೆಳೆದು ಸಂತೋಷದಿಂದ ಉಸಿರನ್ನು ಹೊರಹಾಕುವ ತರಬೇತಿಯನ್ನು ಮಾಡುತ್ತಾ ಈ ಅನುಭವ, ಈ ಆನಂದ, ಈ ಸಂತಸವನ್ನು ಪ್ರತಿ ಉಸಿರಿನಲ್ಲೂ ಕೆಲವು ಕ್ಷಣಗಳ ಕಾಲ ಆನಂದಿಸಿ, ಅನುಭವಿಸಿ. ಉಚ್ಛ್ವಾಸ, ನಿಶ್ವಾಸದಲ್ಲಿರುವ ಈ ಆನಂದವನ್ನು ಈಗ ಎಲ್ಲ ಅನುಭವಕ್ಕೂ ನೀವು ಕೊಡುತ್ತಿರುವ ಹಾಗೆ, ನೀವು ಹರಡುತ್ತಿರುವ ಹಾಗೆ ಕಲ್ಪಿಸಿಕೊಳ್ಳುತ್ತಾ ನಿಮ್ಮ ಮನಸ್ಸೀಗ ಎಲ್ಲ ಸಣ್ಣ ಪುಟ್ಟ ಅನುಭವಗಳಲ್ಲೂ ಯಾವ ರೀತಿ ಸಂತೋಷವನ್ನು ಹರಡುತ್ತಿದೆ ಎಂದು ಕಲ್ಪಿಸಿಕೊಳ್ಳುತ್ತಾ ಈ ಹಿಂದೆ ನೀವು ಕಂಡ ಸುಂದರವಾದ ಮುದ್ದಾದ ಹೂವೊಂದನ್ನು ಕಲ್ಪಿಸಿಕೊಳ್ಳಿ. ನೀವು ಹೇಗೆ ಆನಂದದಲ್ಲಿ ಆ ಹೂವಿನ ಸೌಂದರ್ಯವನ್ನು ಅನುಭವಿಸುತ್ತಿದ್ದೀರಾ ಎಂದು ನೋಡಿ. ಈಗ ನಿಧಾನವಾಗಿ ಪ್ರಕೃತಿಯ ಆಶೀರ್ವಾದಗಳಲ್ಲಿ ಅತ್ಯಂತ ಸಂತೋಷಕರವಾದ ಮಳೆಯ ಅನುಭವವನ್ನು ಕಲ್ಪಿಸಿಕೊಳ್ಳಿ. ನಿಮ್ಮ ಹೃದಯವು ಹೇಗೆ ಈಗ ಆ ಮಳೆಯಲ್ಲಿ ಆನಂದವನ್ನು ಅನುಭವಿಸುತ್ತಿದೆ ಎಂದು ನೋಡಿ.
ಇನ್ನೂ ಹೆಚ್ಚು ಆಳವಾಗಿ, ಇನ್ನೂ ಹೆಚ್ಚು ಗಾಢವಾಗಿ ಈ ಆನಂದದ ಅನುಭವವನ್ನು ಎಲ್ಲೆಡೆ ನಿಮ್ಮ ಹೃದಯವು ಹರಡುತ್ತಾ, ತಣ್ಣಗೆ ಬೀಸುವ ಗಾಳಿಯಲ್ಲಿ, ಆನಂದದಿಂದ ಹಾರುತ್ತಿರುವ ಚಿಟ್ಟೆಯ ಸೌಂದರ್ಯದಲ್ಲಿ, ಜುಳು ಜುಳು ಹರಿಯುತ್ತಿರುವ ನೀರಿನಲ್ಲಿ, ಸಂತೋಷದಿಂದ ನೀವು ಸ್ವೀಕರಿಸುವ ಆಹಾರದಲ್ಲಿ, ಒಂದು ಪುಟ್ಟ ಮಗುವಿನ ಮುಗುಳು ನಗೆಯಲ್ಲಿ ನಿಮ್ಮ ಹೃದಯವು ಹೇಗೆ ಆಳವಾಗಿ, ನಿಷ್ಕಲ್ಮಶವಾಗಿ, ಯಾವುದೇ ವಿಮರ್ಶೆಯಿಲ್ಲದೆ, ತರ್ಕವಿಲ್ಲದೆ, ಕಾರಣವಿಲ್ಲದೆ ಆನಂದವನ್ನು ಹರಡುತ್ತಿದೆ ಎಂದು ನೋಡಿ. ಈ ಆನಂದದ ಪ್ರಕಾಶಮಾನವಾದ ಸೂರ್ಯನ ಕಿರಣಗಳು ನಿಮ್ಮ ಹೃದಯದಲ್ಲಿ ವಿಸ್ತಾರವಾಗಿ ಹರಡುತ್ತಿದ್ದಂತೆ ನಿಮ್ಮ ಎಲ್ಲ ವಿಚಾರಧಾರೆಯಲ್ಲೂ, ಸಣ್ಣ ಪುಟ್ಟ ಅನುಭವಗಳಲ್ಲೂ ಹಾಗೂ ಕಷ್ಟಕರ ಸಂದರ್ಭದಲ್ಲೂ ಆಂತರಿಕವಾಗಿ ಅದರ ಒಳ ಅರ್ಥವನ್ನು ತಿಳಿದು ಆನಂದವನ್ನೇ ಅನುಭವಿಸುತ್ತಿರುವುದನ್ನು ನೋಡುತ್ತಾ, ಪ್ರತಿ ಅನುಭವದಲ್ಲೂ ಆ ಅನುಭವವು ನಿಮಗೆಷ್ಟು ಸಂತೋಷ ನೀಡಿದೆ ಎಂಬುದಕ್ಕಿಂತ ನೀವೆಷ್ಟು ಆನಂದದಿಂದ, ಸಂತೋಷದಿಂದ ಆ ಅನುಭವವನ್ನು ಪರಿಗಣಿಸುತ್ತಿದ್ದೀರಿ ಎಂಬುದು ನಿಮ್ಮಲ್ಲೀಗ ಸಹಜವಾಗಿ ಜಾಗೃತವಾಗುತ್ತಿದೆ. ಪ್ರತಿ ಅನುಭವದಲ್ಲೂ ನಿಮ್ಮ ಒಳಮನಸ್ಸು ನಾನು ಈಗ ಸಂತೋಷವನ್ನೇ ಆರಿಸಿಕೊಳ್ಳುತ್ತೇನೆ ಎಂದು ನಿಮ್ಮ ಜೊತೆಯಲ್ಲಿ ಸಂವಹನ ಮಾಡುತ್ತಿದೆ. ಸಂತೋಷವು ನನ್ನ ನೈಸರ್ಗಿಕ ಸ್ಥಿತಿ ಎಂದು ಹೇಳುತ್ತಿದೆ. ನಾನು ಸಂತೋಷದ ಸುಂದರವಾದ ಜೀವನಕ್ಕೆ ಅರ್ಹನಾಗಿದ್ದೇನೆ ಎಂದು ಘೋಷಿಸುತ್ತಿದೆ. ಆತ್ಮೀಯರೇ, ನೀವೀಗ ಈ ಸಂತೋಷದಲ್ಲಿ, ಈ ಹುಮ್ಮಸ್ಸಿನಲ್ಲಿ, ಈ ಖುಷಿಯಲ್ಲಿ ನಿಮ್ಮ ಜಗತ್ತನ್ನು ಕಲ್ಪಿಸಿಕೊಳ್ಳಿ. ಈ ಸಂತೋಷದಲ್ಲಿ ನಿಮ್ಮ ಎಲ್ಲ ಅನುಭವ, ವಿಚಾರಧಾರೆ, ನಿಮ್ಮ ಮನೆಯವರು ಎಲ್ಲರೂ ಈ ಆನಂದದ ಸ್ಪರ್ಶವನ್ನು ಪಡೆಯುತ್ತಿದ್ದಾರೆ.
ನೀವು ನೀಡುತ್ತಿರುವ ಈ ಸಂತೋಷವು ಮತ್ತೆ ಮರಳಿ ನಿಮ್ಮ ಎದೆಯಲ್ಲಿ ಇನ್ನೂ ಪ್ರಕಾಶಮಾನವಾಗಿ ನಿಮ್ಮೊಳಗೆ ಸಂತೋಷವನ್ನು ಹರಡುತ್ತಿದೆ. ಈ ಸಂತೋಷವನ್ನು, ಈ ಆನಂದವನ್ನು ನಿಮ್ಮ ಅತ್ಯಂತ ಅಮೂಲ್ಯವಾದ ಸಮೃದ್ಧತೆಯಾಗಿ, ಆಸ್ತಿಯಾಗಿ, ವರವಾಗಿ ಅನುಭವಿಸುತ್ತಾ ನೀವಿಚ್ಛಿಸಿದಾಗ ಸಂತೋಷದಿಂದ ಈ ಆನಂದದ ಅನುಭವದಿಂದ ಹೊರಬನ್ನಿ. ಧನ್ಯವಾದಗಳು.
ಶ್ರೀವರಲಕ್ಷ್ಮೀ ನಮಸ್ತುಭ್ಯಂ. ಶ್ರೀವರಲಕ್ಷ್ಮೀ ಪ್ರದೇ ಶ್ರೀಸಾರಸ ಪದೇ ರಸಪದೇ ಸಪದೇ ಪದೇ ಪದೇ ಶ್ರೀವರಲಕ್ಷ್ಮೀ ನಮಸ್ತುಭ್ಯಂ. ವಸುಪ್ರದೇ ಶ್ರೀಸಾರಸಪದೇ ರಸಪದೇ ಸಪದೇ ಪದೇ ಪದೇ ಶ್ರೀ ವರಲಕ್ಷ್ಮೀ ನಮಸ್ತುಭ್ಯಂ. ಭಾವಜನಕ ಪ್ರಾಣವಲ್ಲಭೆ ಸುವರ್ಣಾಭೆ ಭಾನುಕೋಟಿ ಸಮಾನ ಪ್ರಭೆ ಭಕ್ತಸುಲಭೆ. ಭಾವಜನಕ ಪ್ರಾಣವಲ್ಲಭೆ ಸುವರ್ಣಾಭೆ ಭಾನುಕೋಟಿ ಸಮಾನ ಪ್ರಭೆ ಭಕ್ತ ಸುಲಭೆ. ಸೇವಕ ಜನಪಾಲಿನ್ಯೈ ಶ್ರುತ ಪಂಕಜಮಾಲಿನ್ಯೈ ಕೇವಲ ಗುಣಶಾಲಿನ್ಯೈ ಕೇಶವ ಹೃತ್ಖೇಲಿನ್ಯೈ ಶ್ರೀವರಲಕ್ಷ್ಮೀ ನಮಸ್ತುಭ್ಯಂ. ಶ್ರಾವಣ ಪೌರ್ಣಮಿ ಪೂರ್ವಸ್ಥ ಶುಕ್ರವಾರೇ ಚಾರುಮತಿ ಪ್ರಭೃತಿಭಿಃ ಪೂಜಿತಾ ಕಾರೇ ಶ್ರಾವಣ ಪೌರ್ಣಮಿ ಪೂರ್ವಸ್ಥ ಶುಕ್ರವಾರೇ ಚಾರುಮತಿ ಪ್ರಭೃತಿಭಿಃ ಪೂಜಿತಾ ಕಾರೇ ದೇವಾದಿ ಗುರುಗುಹ ಸಮರ್ಪಿತ ಮಣಿಮಯ ಹಾರೇ ದೀನ ಜನ ಸಂರಕ್ಷಣ ನಿಪುಣ ಕನಕ ಧಾರೆ ದೇವಾದಿ ಗುರುಗುಹ ಸಮರ್ಪಿತ ಮಣಿಮಯ ಹಾರೇ ದೀನ ಜನ ಸಂರಕ್ಷಣ ನಿಪುಣ ಕನಕಧಾರೆ ಭಾವನಾ ಭೇದ ಚತುರೇ ಭಾವನಾ ಭೇದ ಚತುರೆ ಭಾರತಿ ಸನ್ನುತವರೆ ಭಾವನಾ ಭೇದ ಚತುರೆ ಭಾರತಿ ಸನ್ನುತವರೆ ಕೈವಲ್ಯ ವಿತರಣ ಪರೇ ಕಾಂಕ್ಷಿತ ಫಲಪ್ರದ ಕರೆ ಭಾವನಾ ಭೇದ ಚತುರೆ ಭಾರತಿ ಸನ್ನುತವರೆ ಕೈವಲ್ಯ ವಿತರಣ ಪರೇ ಕಾಂಕ್ಷಿತ ಫಲಪ್ರದ ಕರೆ ಶ್ರೀವರಲಕ್ಷ್ಮೀ ನಮಸ್ತುಭ್ಯಂ ವಸುಪ್ರದೇ ಶ್ರೀಸಾರಸಪದೇ ರಸಪದೇ ಸಪದೇ ಪದೇ ಪದೇ ಶ್ರೀ ವರಲಕ್ಷ್ಮೀ ನಮಸ್ತುಭ್ಯಂ.